ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚ್ 2024 ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಅವುಗಳ ಉತ್ತರದೊಂದಿಗೆ ಡಿಸ್ಕಷನ್ ಮಾಡೋಣ. ಸೊ ಅಂದ್ರೆ ಇವತ್ತು ನಡೆದಂತಹ 27ನೇ ತಾರೀಕು ಇಂದು ನಡೆದಂತಹ ನಿಮ್ಮ ಇಂಗ್ಲಿಷ್ ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯದ ಪ್ರಶ್ನೆ ಪತ್ರಿಕೆನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಡೈರೆಕ್ಟ್ ಆಗಿ ಫಸ್ಟ್ ಮೇನಿಗೆ ಹೋಗೋಣ ಮಕ್ಕಳ. First main, four alternatives are given for each of the following questions or incomplete statements. Only one of them is correct or most appropriate. Choose the correct alternative and write the complete answer along with its letter of alphabet. So ಇಲ್ಲಿ ನಾಲ್ಕು ಪ್ರಶ್ನೆಗಳಿದಾವೆ, ಪ್ರತಿಯೊಂದಕ್ಕೂ ಒಂದು ಅಂಕ. ಮೊದಲನೇ ಪ್ರಶ್ನೆ, choose the appropriate question tag for the statement. Suma never comes late to school. So ಈ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ does she is the right answer. ಹಾಗಾಗಿ ಆಪ್ಷನ್ ಎ ಬರ್ದಿದ್ರೆ ಮಕ್ಕಳ ನಿಮಗೆ ಒಂದು ಅಂಕ ಸಿಗುತ್ತೆ. ಎರಡನೇ ಪ್ರಶ್ನೆ, identify the part of speech of the underlined word. Rohit was praised for his bravery. So ಇದರಲ್ಲಿ ಅಂಡರ್ಲೈನ್ ಎಳೆದಿರುವಂಥದ್ದು ಬ್ರೇವರಿ, ಈ ಪದಕ್ಕೆ ಅವರು ಪಾರ್ಟ್ ಆಫ್ ಸ್ಪೀಚ್ ಅನ್ನ ಕೇಳಿದರೆ ಇದು ನೌನ್ ಆಗಿದೆ. ಹಾಗಾಗಿ option C noun is the right answer. ಮೂರನೇ ಪ್ರಶ್ನೆ, read the given conversation and choose the infinitive. So ಈ ಒಂದು ಕನ್ವರ್ಸೇಷನ್ ಅನ್ನು ಓದ್ಕೊಂಡು ನೀವು ಕರೆಕ್ಟ್ ಆಗಿ ಇನ್ಫಿನಿಟಿವ್ ಅನ್ನ ಚೂಸ್ ಮಾಡಬೇಕು. Mohan, daddy where are we going? Father, we are going to Mysore to meet your grandparents. So ಇದರಲ್ಲಿ ಕರೆಕ್ಟ್ ಆಗಿರುವಂತಹ ಇನ್ಫಿನಿಟಿವ್ ಯಾವುದು ಅಂತ ಹೇಳಿದ್ರೆ ಟು ಮೀಟ್. ಹಾಗಾಗಿ option C is the right answer. ನಾಲ್ಕನೇ ಪ್ರಶ್ನೆ, read the given conversation and fill in the blank choosing the most appropriate words. So ಇಲ್ಲಿ ನಮಗೆ ಒಂದು ಕನ್ವರ್ಸೇಷನ್ ಅನ್ನ ಕೊಟ್ಟಿದ್ದಾರೆ. Shyam, did you bring your camera? Rohan, no, I did not. So Shyam, if you had brought the camera, we dash photos, we would have taken photos. ಹಾಗಾಗಿ ಅಲ್ಲಿ ಕೊಟ್ಟಿರೋಂಥ ಈ ಡ್ಯಾಶ್ ಅಲ್ಲಿ ನಾವೇನ್ ಬರಿಬೇಕು ಅಂದ್ರೆ option C would have taken ಅಂತ ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ ಮಕ್ಕಳ. ಇದಿಷ್ಟು ನಿಮಗೆ ಸ್ಟಾರ್ಟಿಂಗ್ ನಾಲ್ಕು ಅಂಕಗಳನ್ನು ಗಳಿಸ್ಲಿಕ್ಕೆ ತುಂಬಾ ಈಸಿನೇ ಇದೆ. ಮತ್ತೆ ಸರ್ ನಿಮಗೆ 2-3 ಕ್ವಶನ್ ಪೇಪರ್ ಅನ್ನು, ಮಾಡೆಲ್ ಕ್ವಶನ್ ಪೇಪರ್ ಅನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ರು. ಅದರಲ್ಲಿ ತುಂಬಾ ಪ್ರಶ್ನೆಗಳು ಡೈರೆಕ್ಟ್ ಕ್ವಶನ್ ಆನ್ಸರ್ಸ್ಗಳೇ ರಿಪೀಟ್ ಆಗಿದೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನ ಮಾಡೋದನ್ನ ಕಂಟಿನ್ಯೂ ಮಾಡಿ. Next second main, do as directed. ಇಲ್ಲಿ 12 ಪ್ರಶ್ನೆಗಳಿದಾವೆ. ಐದನೇ ಪ್ರಶ್ನೆ, which one of the following words has two syllables. So ಇದ್ರಲ್ಲಿ ಕೊಟ್ಟಿರೋದ್ರಲ್ಲಿ ಯಾವುದು ಟೂ ಸಿಲಬಲ್ಸ್ ಇದೆ ಅದನ್ನ ಸೆಲೆಕ್ಟ್ ಮಾಡಿ ಬರಿಬೇಕು. Free, pencil, principal, school. So ಇದರಲ್ಲಿ ಪೆನ್ಸಿಲ್ಗೆ ಟೂ ಸಿಲಬಲ್ ಇರುವಂತದ್ದು, ಹಾಗಾಗಿ ಪೆನ್ಸಿಲ್ ಅಂತ ಬರೆದ್ರೆ ಒಂದು ಅಂಕ.
ಆರನೇ ಪ್ರಶ್ನೆ, combine the word in column A with its collocative word in column B. So ಇಲ್ಲಿ ಕಾಲಮ್ ಎ ಮತ್ತೆ ಕಾಲಮ್ ಬಿ ಅನ್ನ ಕೊಟ್ಟಿದ್ದಾರೆ. ಕಾಲಮ್ ಬಿ ಎ ಅನ್ನು ನೋಡ್ಕೊಳ್ಳಿ, ಇಲ್ಲಿ ಕ್ವಿಕ್ ಅಂತ ಇದೆ. ಕಾಲಮ್ ಬಿ ಅಲ್ಲಿ ಫುಡ್, ಗ್ಲಾನ್ಸ್, ರೈಟ್, ಗೋ ಇದೆ. ಸೊ ಅವ್ರು ಕೇಳಿರೋದೇನು, ಕಾಲಮ್ ಎ ನಲ್ಲಿ ಇರುವಂತ ವರ್ಡಿಗೆ ಅದರ ಕೊಲೊಕೇಟಿವ್ ಅನ್ನು ನೀವು ಸೆಲೆಕ್ಟ್ ಮಾಡಿ ಬರೀಬೇಕು. ಹಾಗಾಗಿ quick glance is the right answer. So ಯಾರೆಲ್ಲ ಕ್ವಿಕ್ ಗ್ಲಾನ್ಸ್ ಬರ್ದಿದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ಏಳನೇ ಪ್ರಶ್ನೆ, fill in the blank with appropriate article. The hospital has bought dash X-ray machine today. So ಅಲ್ಲಿ ಅಪ್ರಾಪ್ರಿಯೇಟ್ ಆರ್ಟಿಕಲ್ ಯಾವ್ದಪ್ಪ ಅಂದ್ರೆ ಆನ್ ಬರುತ್ತೆ. ಹಾಗಾಗಿ an is the right answer. ಎಂಟನೇ ಪ್ರಶ್ನೆ, fill in the blank with suitable linker. So ಇಲ್ಲಿ ನೀವು ಸೂಟೇಬಲ್ ಆಗಿರೋ ಲಿಂಕರ್ ಅನ್ನ ಹಾಕಬೇಕು. Take it or leave it. ಹಾಗಾಗಿ or is the exact suitable linker ಆಗಿದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, fill in the blank with suitable preposition. Shastriji was a man dash principle, man of principle. ಹಾಗಾಗಿ ಆಫ್ ಅನ್ನ ಬರಿಬೇಕಲ್ಲಿ. ಹತ್ತನೇ ಪ್ರಶ್ನೆ, fill in the blank with appropriate tense form of the verb given in the brackets. So bracket ಅಲ್ಲಿ ನಮಗೆ ಒಂದು ವರ್ಬ್ ಅನ್ನ ಕೊಟ್ಟಿದ್ದಾರೆ, ಅದ ಕರೆಕ್ಟ್ ಟೆನ್ಸ್ ಫಾರ್ಮ್ ಅಲ್ಲಿ ನಾವು ಅದನ್ನ ಬರಿಬೇಕು. My brother dash bracket ಅಲ್ಲಿ ಲೀವ್ ಅಂತ ಕೊಟ್ಟಿದ್ದಾರೆ, home at 9 AM every day. My brother leaves home at 9 AM every day. So ಹಾಗಾಗಿ ಲೀವ್ಸ್ ಅಂತ ಹೇಳಿ ಬರಿಬೇಕಾಗುತ್ತೆ. 11ನೇ ಪ್ರಶ್ನೆ, fill in the blank with the correct form of the word given in the brackets. The teacher praised the dash of Manjula. So ಅಲ್ಲಿ ಹಾನೆಸ್ಟ್ ಇದೆ, ಆನೆಸ್ಟಿ ಹಾಕಬೇಕು. ನೆಕ್ಸ್ಟ್ 12ನೇ ಪ್ರಶ್ನೆ, use the word book as verb in a sentence. So book ಅನ್ನೋದಕ್ಕೆ ನೀವು ಸೆಂಟೆನ್ಸ್ ಅನ್ನ ವರ್ಬ್ ಆಗಿ ತಗೊಂಡು ಸೆಂಟೆನ್ಸ್ ಅನ್ನ ಮಾಡಬೇಕು. I book a ticket. So easiest sentence ಅದು. ಸೊ ಅಷ್ಟು ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. 13ನೇ ಪ್ರಶ್ನೆ, change into comparative degree. Bengaluru is the costliest city in Karnataka. So ಇಲ್ಲಿ ನಿಮಗೆ ಸೂಪರ್ಲೇಟಿವ್ ಡಿಗ್ರಿಯನ್ನ ಕೊಟ್ಟಿದ್ದಾರೆ, ನೀವು ಅದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಬರೀಬೇಕು. Bengaluru is costlier than any other city in Karnataka. Next 14ನೇ ಪ್ರಶ್ನೆ, read the following conversation and change the underlined sentence into reported speech. Sudha, where are you now? Rekha, I am at my home. So ಈ ಅಂಡರ್ಲೈನ್ ಹಾಕಿರುವಂತಹ ಸೆಂಟೆನ್ಸಿಗೆ ನಾವು ರಿಪೋರ್ಟೆಡ್ ಸ್ಪೀಚ್ ಅನ್ನ ಬರಿಬೇಕು. Rekha replied that she was at her home. So ಇಷ್ಟು ಆನ್ಸರ್ ಅನ್ನ ನೀವು ಕರೆಕ್ಟಾಗಿ ಬರೆದಿದ್ರೆ ಮಕ್ಕಳ ಒಂದು ಅಂಕ ಸಿಗುತ್ತೆ. 15ನೇ ಪ್ರಶ್ನೆ, fill in the blank choosing the suitable word from the bracket. Write your address in my dash. So ಅದಕ್ಕೆ ಎಕ್ಸಾಕ್ಟ್ ವರ್ಡ್ ಯಾವ್ದಪ್ಪ ಅಂದ್ರೆ ಡೈರಿ, DIARY ಅಂತಾನೆ ಬರ್ದಿರಬೇಕು. ಸೊ ಇದಿಷ್ಟು ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ 16ನೆಯ ಪ್ರಶ್ನೆ, frame a question so as to get the underlined word or word as the answer. So underline ಎಳ್ದಿರೋ ಅಂತ ವರ್ಡಿಗೆ ನಾವು ಕ್ವಶನ್ ಮಾಡೋ ರೀತಿ ಮಾಡಬೇಕು.
The students write an essay. So ಆ ಎಸ್ಸೆ ಅನ್ನೋದೇ ಆನ್ಸರ್ ಆಗಿ ಬರೋ ರೀತಿ ನಾವು ಕ್ವಶನ್ ಅನ್ನ ಫ್ರೇಮ್ ಮಾಡಬೇಕು. What do the students write? So ಆ ಸೆಂಟೆನ್ಸ್ ಬರೆದ್ರೆ, ಕ್ವಶನ್ ಬರೆದ್ರೆ ನಿಮಗೆ ಕರೆಕ್ಟಾಗಿ ಆನ್ ಎಸ್ಸೆ ಅಂತ ಆನ್ಸರ್ ಬರುತ್ತೆ. ಹಾಗಾಗಿ ಅದು ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. Next third main, the following sentence has two error. Edit the sentence and rewrite it in the answer book. So ಇದಕ್ಕೆ 2 ಅಂಕ ಇರುತ್ತೆ ಮಕ್ಕಳ. 17ನೇ ಪ್ರಶ್ನೆ ನೋಡಿ. ಸೊ ಅಲ್ಲಿ ಮಿಸ್ಟೇಕ್ ಆಗಿರುವಂಥದ್ದನ್ನ ನಾವು ಕರೆಕ್ಟ್ ಮಾಡಬೇಕಾಗಿರೋದ್ರಿಂದ ಇಲ್ಲಿ ಬೈ ಅನ್ನೋದಕ್ಕೆ BUY ಆಗಬೇಕು. ಹಾಗಾಗಿ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಇಂಡಿವಿಜುವಲ್ ಇದೆ, ಆಕ್ಚುಲಿ ಅಲ್ಲಿ ಇಂಡಿವಿಜುವಲಿ ಆಗಬೇಕು. ಸೊ ಇಲ್ಲಿ ಅಂಡರ್ಲೈನ್ ಹಾಕಿದೀವಲ್ಲ, ಅದು ಮಿಸ್ಟೇಕ್ ಆಗಿರುವಂಥದ್ದು, ಇದನ್ನ ಕರೆಕ್ಟ್ ಮಾಡಿ ಬರೀಬೇಕು. ನೆಕ್ಸ್ಟ್ ನಿಮಗೆ fourth main, answer the following questions in 2-3 sentence. ಇದನ್ನ ಸರ್ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾರೆ, 2-3 ಸೆಂಟೆನ್ಸ್ ಕ್ವಶನ್ ಆನ್ಸರ್ಸ್. ನಾನು ಡೈರೆಕ್ಟ್ 2 ಮಾರ್ಕ್ಸ್ ಅನ್ನ RCಗೆ ಹೋಗ್ತೀನಿ ನಾನೀಗ. Next sixth main, read the following extracts and answer the question that follows. Here 4 questions will be there. 27ನೇ ಪ್ರಶ್ನೆ, does the child stand between me and death? Question number A, who is the me here? ಇಲ್ಲಿ ಮೀ ಅಂದ್ರೆ ಯಾರು? ಕೊಲಂಬಸ್. ಎರಡನೇ ಪ್ರಶ್ನೆ, who does the child refers to? So Pepe. ಮೂರನೇ ಪ್ರಶ್ನೆ, what does this statement reveal about the child? Pepe was loyal to Columbus. So ಇದಿಷ್ಟು ಬರೆದ್ರೆ ನಿಮಗೆ 3 ಅಂಕ ಸಿಗುತ್ತೆ. 28ನೇ ಪ್ರಶ್ನೆ, it is the chance of life time. A, who is the speaker? So ಇಲ್ಲಿ ಅನಂತ್ ಅಂತ ಬರೆದ್ರೆ ಸಾಕು ಮಕ್ಕಳ. B, what is the chance referred here? To see and hear Pandit Ravishankar's music. Question number C, why did the speaker feel so? Because he had not many days to live. Next 29ನೇ ಪ್ರಶ್ನೆ, these Americans are buena gente. Who said these word? The narrator A. A. Sedelo. B, what does buena gente mean? ಅಂದ್ರೆ good people. Question number C, why did the speaker say so? Because the Americans were ready to pay extra money for the extra land of Don Anselmo. So ಇದಿಷ್ಟು ಆನ್ಸರ್ ಅನ್ನ ಬರ್ದಿರ್ಬೇಕು ಮಕ್ಕಳು, ಆಗ ನಿಮಗೆ ಪೂರ್ತಿ ಅಂಕ ಸಿಗುತ್ತೆ. 30ನೇ ಪ್ರಶ್ನೆ, I will doze when I am sleepy and wake without a knock. Who is the I here? The poet Norman Nicholson. Where is the speaker to have such feeling? In space. Question number C, why does the person feel so? Because he is alone in space and there is no season there. So ಇದಿಷ್ಟು ಬರೆದ್ರೆ ನಿಮಗೆ ಆರಾಮಾಗಿ 12 ಮಾರ್ಕ್ಸ್ ನಿಮಗೆ RCಯಲ್ಲೇ ಸಿಗುತ್ತೆ ಮಕ್ಕಳ. ಸೊ ನೆಕ್ಸ್ಟ್ ಇನ್ನು ಉಳಿದಂತಹ ಎಲ್ಲ ಪ್ರಶ್ನೆಗಳನ್ನು ಸರ್ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲ ವೀಡಿಯೋಸ್ಗಳನ್ನು ಚೆನ್ನಾಗಿ ನೋಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಮಕ್ಕಳ. ಏಕೆಂದರೆ ನಿಮಗೆ ಕೊಟ್ಟಿರೋಂಥ 3 ಮಾಡೆಲ್ ಕ್ವಶನ್ ಪೇಪರು, ಪಾಸಿಂಗ್ ಪ್ಯಾಕೇಜಲ್ಲಿ ಕೊಟ್ಟಿರೋ ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗಿದೆ. ನೀವು ಒಂದ್ಸರಿ ವಿಡಿಯೋ ಜೊತೆ ನೀವು ಕ್ವಶನ್ ಪೇಪರನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನಾವು ನಿಮಗೆ ಹಾಕುವಂಥ ಎಲ್ಲ ವಿಡಿಯೋಗಳು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.